ಧರ್ಮಸ್ಥಳ ಪ್ರಕರಣ ಸಂಬಂಧಪಟ್ಟಂತೆ ದಿನೇ ದಿನೇ ಹೊಸ ತಿರುವುಗಳನ್ನು ತೆಗೆದುಕೊಳ್ತಾ ಇರುವಂಥದ್ದು. ಇತ್ತೀಚೆಗೆ ಯಲಹಂಕ ಕ್ಷೇತ್ರ ಶಾಸಕ ಎಸ್ ಆರ್ ವಿಶ್ವನಾಥ್ ನೇತೃತ್ವದಲ್ಲಿ ಧರ್ಮಸ್ಥಳ ಚಲೋ ಕಾರುಗಳ ರ್ಯಾಲಿ ಮೂಲಕ ಧರ್ಮಸ್ಥಳ ಚಲೋ ಹೋಗಿದ್ರು. ಈಗ ಬೇರೆ ಬೇರೆ ಕ್ಷೇತ್ರದಿಂದ ಬಿಜೆಪಿ ಶಾಸಕರು ಕೂಡ ಧರ್ಮಸ್ಥಳ ಪರವಾಗಿ ಕಾರು ಜಾಥಾ ಅಥವಾ ಕಾರ್ ಚಲೋ ಹೋಗ್ತಾ ಇರುವಂಥದ್ದು. ಈ ಬಗ್ಗೆ ದಾಸರಳ್ಳಿ ಕ್ಷೇತ್ರದ ಶಾಸಕರಾದಂಥ ಮುನ್ರಾಜು ಅವರು ನಮ್ಮ ಜೊತೆ ಇರುವಂಥದ್ದು. ಸರ್, ನೀವೇನಾದರೂ ನಿಮ್ಮ ಕ್ಷೇತ್ರದ ಏನಾದರೂ ಕೂಡ ಪ್ಲಾನ್ ಇದೆ?
ನಾವು ವಿರೋಧ ಪಕ್ಷದ ನಾಯಕರ ಒಟ್ಟಿಗೆ ಇಡೀ ಬೆಂಗಳೂರಿನ ಎಲ್ಲ ಕ್ಷೇತ್ರದ ಕಾರ್ಯಕರ್ತರ ಒಟ್ಟಿಗೆ ಏನು ಹಿಂದೂಗಳ ಭಾವನೆಗೆ ಧಕ್ಕೆ ಬಂದಿದೆ, ಹಿಂದೂಗಳ ಮಂದಿರ ಮೇಲೆ ದೌರ್ಜನ್ಯಗಳು ನಡೀತಾ ಇದೆ, ಅಪಪ್ರಚಾರಗಳು ನಡೀತಾ ಇದೆ, ಅದನ್ನು ಖಂಡಿಸೋಕ್ಕೋಸ್ಕರ ಎಲ್ಲ ಕ್ಷೇತ್ರಗಳಿಂದ ಸುಮಾರು ಒಂದು ಸಾವಿರ ಕಾರು ಹೋಗಬೇಕು ಅಂತ ನಾವು ತೀರ್ಮಾನ ಮಾಡ್ಕೊಂಡಿದ್ದೀವಿ. ನಮ್ಮ ವಿರೋಧ ಪಕ್ಷದ ನಾಯಕರಾದಂಥ ಅಶೋಕ್ರವರ ನೇತೃತ್ವದಲ್ಲಿ ಎಲ್ಲರೂ ಸೇರಿ ಬೊಮ್ಮನಹಳ್ಳಿಯವರು ಬರ್ತಾರೆ, ದಾಸಹಳ್ಳಿಯವರು ಬರ್ತಾರೆ, ಮತ್ತು ಯಲಹಂಕದವರು ಬರ್ತಾರೆ, ಯಶವಂತಪುರ ಕಾರ್ಯಕರ್ತರು, ಆರ್ ಆರ್ ನಗರ ಕಾರ್ಯಕರ್ತರು, ಇಡೀ ಬೆಂಗಳೂರಿನ ಎಲ್ಲ ಕಾರ್ಯಕರ್ತರನ್ನ ಒಗ್ಗೂಡಿಸಿ ಹೋಗಿ ಧರ್ಮಸ್ಥಳದ ಒಟ್ಟಿಗೆ ನಾವಿದ್ದೇವೆ, ಮಂಜುನಾಥ ಸ್ವಾಮಿಯ ಒಟ್ಟಿಗೆ ನಾವಿದ್ದೇವೆ. ತನಿಖೆ ಸರ್ಕಾರ ತಗೊಂಡಿದೆ, ಆ ಥರದ ನಿರ್ಧಾರ ತಗೊಂಡು ಎಸ್ ಐ ಟಿ ತನಿಖೆ ಕೊಟ್ಟು ಇವತ್ತು ಸರ್ಕಾರ ವಿಫಲ ಆಗಿದೆ. ಇದು ರಾಜ್ಯದ ಮನೆ ಮಾತಾಗಿದೆ. ಹಳ್ಳಿ ಹಳ್ಳಿಯಲ್ಲೂ ಹೆಣ್ಮಕ್ಳು ರೊಚ್ಚಿಗೆದ್ದಿದ್ದಾರೆ, ಯುವಕರು ರೊಚ್ಚಿಗೆದ್ದಿದ್ದಾರೆ. ಈ ಘಟನೆ ಆಗೋಕ್ಕೆ ಮುಂಚೆ ಇವತ್ತು ಮಾನ್ಯ ಗೃಹ ಸಚಿವರು ಸದನದಲ್ಲಿ ಉತ್ತರ ಕೊಡ್ತಾರೆ, ಏನು ಕೊಡ್ತಾರೆ ನೋಡ್ತೀವಿ. ನಾವು ಆದಷ್ಟು ಸೆಷನ್ ಮುಗಿದ ಕೂಡಲೇ ನಾವೆಲ್ಲ ಒಟ್ಟಿಗೆ ಧರ್ಮಸ್ಥಳಕ್ಕೆ ಹೋಗಿ ಮಂಜುನಾಥನ ದರ್ಶ ದರ್ಶನ ಪಡೆದು ನಾವು ಕೂಡ ಮಂಜುನಾಥನ ಒಟ್ಟಿಗಿದ್ದೀವಿ, ಧರ್ಮಸ್ಥಳದ ಒಟ್ಟಿಗಿದ್ದೀವಿ ಅನ್ನೋ ಒಂದು ಸಂದೇಶ ಕೊಡಬೇಕು ಅಂತೇಳಿ ತೀರ್ಮಾನ ಮಾಡಿದ್ದೀವಿ. ಆದಷ್ಟು ಬೇಗ ಹೊರಡ್ತೀವಿ.
ಸರ್, ಈಗಾಗಲೇ ಕೂಡ ನೀವು ಇದ್ರ ಬಗ್ಗೆ ಒಂದು ಪ್ರಿಲಿಮಿನರಿ ಸಭೆ ನಡೆಸಿರುವಂಥದ್ದು, ಕಾರುಗಳಲ್ಲಿ ಹೋಗ್ಬೇಕಂತ ಸಾಕಷ್ಟು ರೆಸ್ಪಾನ್ಸ್ ಚೆನ್ನಾಗಿ ಬರ್ತಾ ಇದೆಯಾ?
ತುಂಬ ಜನ ವಾಲಂಟಿಯರಾಗಿ ಬರೋಕ್ಕೆ ತಯಾರಿದ್ದಾರೆ.
ಹ್ಞೂ
ಎಲ್ಲ ಯುವಕರು, ಹಿರಿಯರು, ಹೆಣ್ಮಕ್ಳು ಎಲ್ಲರೂ ರೆಡಿ ಇದ್ದಾರೆ ಬರೋಕ್ಕೆ. ಒಂದು ಕರೆ ಕೊಟ್ಟರೆ ಸಾಕು, ಸಾವಿರಾರು ಕಾರುಗಳು ಧರ್ಮಸ್ಥಳಕ್ಕೆ ಹೊರಡುತ್ತೆ.
ಯಾವ ರೀತಿ ಪ್ಲಾನ್ ಯಾವ ರೀತಿ ಇದೆ ಸರ್? ಅದು ಹಬ್ಬ ಮುಗಿದ ಮೇಲೆ ಬೆಳಗ್ಗೆ ಇಲ್ಲಿ ಬೆಂಗಳೂರಿಂದ ಹೊರಡೋದು ಅಂತನಾ?
ನಮ್ಮದು ಸೆಷನ್ ಮುಗಿಬೇಕು ಮೊದಲಾಗಿ, ಅದಾದಮೇಲೆ ಇಪ್ಪತ್ತಾರು ಇಪ್ಪತ್ತೇಳಕ್ಕೆ ಗೌರಿ ಗಣೇಶ ಹಬ್ಬ ಇದೆ. ಯಾಕೆಂದರೆ ಭಾಳ ಪವಿತ್ರವಾದಂಥ ಹಬ್ಬ ಗೌರಿ ಗಣೇಶ ಹಬ್ಬ. ಅದನ್ನು ನೋಡಿಕೊಂಡು ನಾವೆಲ್ಲ ಕ್ಷೇತ್ರದ ಮುಖಂಡರು ಸೇರಿ, ಶಾಸಕರು ಹದಿನಾರು ಜನ ಇದ್ದೀವಿ, ಅವರೆಲ್ಲರೂ ಸೇರಿ ಮಾತನಾಡಿ ನಮ್ಮ ಅಶೋಕಣ್ಣನ ನೇತೃತ್ವದಲ್ಲಿ ನಾವು ಹೊರಡಲಿಕ್ಕೆ ಪ್ರಯತ್ನ ಪಡ್ತೀವಿ.
ಓಕೆ, ಬೆಂಗಳೂರಿಂದ ಹೊರಟು ಸೀದಾ ಧರ್ಮಸ್ಥಳಕ್ಕೆ ಹೋಗಿ ಅಲ್ಲಿ.
ಸೀದಾ ಧರ್ಮಸ್ಥಳ ಸೀದಾ ಧರ್ಮಸ್ಥಳಕ್ಕೆ ಹೋಗಿ ಧರ್ಮಸ್ಥಳ ದರ್ಶನ ಮಾಡಿ, ಪೂಜ್ಯರನ್ನ ಭೇಟಿ ಮಾಡಿ ಅವರ ಆಶೀರ್ವಾದ ತಗೊಂಡು ಬರ್ತೀವಿ.
ಓಕೆ, ಅದು ಇದು ಪಕ್ಷದ ವತಿಯಿಂದನೋ ಅಥವಾ ವೈಯಕ್ತಿಕ ಅಂತ ಹೆಂಗೆ?
ಇಲ್ಲ, ವೈಯಕ್ತಿಕ, ಪಕ್ಷ ಯಾವುದೇ ಸೂಚನೆ ಕೊಟ್ಟಿಲ್ಲ.
ಓಕೆ, ಅಂದರೆ ಪಕ್ಷಾತೀತವಾಗಿ
ಪಕ್ಷಾತೀತವಾಗಿ ಯಾರು ಬೇಕಾದ್ರೂ ಬರ್ಬೋದು. ಧರ್ಮಸ್ಥಳದ ಅಭಿಮಾನಿಗಳು, ಧರ್ಮಸ್ಥಳದ ಭಕ್ತರು, ಧರ್ಮಸ್ಥಳದ ಧರ್ಮಸ್ಥಳದ ಭಕ್ತರು ಯಾರು ಬೇಕಾದರೂ ಈ ಕಾರ್ಯಕ್ರಮದಲ್ಲಿ ಬಂದು ಭಾಗವಹಿಸ್ಬೋದು. ಇದಕ್ಕೆ ಪಕ್ಷ ಇಲ್ಲ,
ಸರ್. ಕಾಂಗ್ರೆಸ್ನಿಂದ ಕೂಡ ನೆಲಮಂಗಲ ಶಾಸಕರು ಮಾಡ್ತಾ ಇರೋದು ಅಂದ್ರೆ ಅವ್ರು ಈಗ ಮಾಡ್ತಾ ಇರುವಂಥದ್ದು ಈಗೇನು ಅನ್ಸುತ್ತೆ ಸರ್?
ಯಾರು ಬೇಕಾದ್ರೂ ಬರ್ಬೋದು.
ಎಲ್ಲ ಮುಗಿದ ಮೇಲೆ ಎಸ್ ಐ ಟಿ ತನಿಖೆ ಆರೋಪ ಎಲ್ಲ ಬಂದ ಮೇಲೆ
ಅವರಿಗೆಲ್ಲೋ ಸೂಚನೆ ಇರಬೇಕು, ಯಾರೋ ಅವ್ರ ನಾಯಕರು ಕೊಟ್ಟಿರ್ಬೇಕು ಸೂಚನೆ.
ಓಕೆ. ಹಾಂ ಹಾಂ
ಯಾಕೆ ಅಂದರೆ ವಿಶ್ವನಾಥ್ ಅವ್ರು ರ್ಯಾಲಿ ಹೋದ್ಮೇಲೆ ಯಲಹಂಕದಲ್ಲೇ ಪಾಸ್ ಆಗಬೇಕು, ಯಲಹಂಕದ ಮೇಲಿಂದ ಹೋಗಬೇಕು.
ಹಾಂ
ಆ ಯಲಹಂಕದ ಮೇಲೆ ಹೋಗಿರೋದು ನೋಡಿ ಅವರು ಅವರು ಪಕ್ಷದ ಹಿನ್ನೆಲೆಯಿಂದ ಏನೋ ಸೂಚನೆ ಬಂದಿರಬೇಕು.
ಹ್ಞೂ ಹ್ಞೂ
ಇಲ್ಲಾಂದರೆ ಯಾವ ಕ್ಷೇತ್ರದ ಕಾಂಗ್ರೆಸ್ ಶಾಸಕರು ಮಾತಾಡದೆ ಯಲಹಂಕದ ಒಬ್ಬ ಶಾಸಕರು ಮಾತ್ರ ಇವತ್ತು ನಾನು ಕೂಡ ಧರ್ಮಸ್ಥಳಕ್ಕೆ ರ್ಯಾಲಿ ಹೋಗ್ತೀನಿ ಅಂತ ಹೇಳಿದ್ದಾರೆ.
ಹೌದಾ? ಹ್ಞೂ ಅಲ್ಲ, ನೆಲಮಂಗಲ ಶಾಸಕ ಶಾಸಕ
ನೆಲಮಂಗಲ ಸಾರಿ ನೆಲಮಂಗಲ ಶಾಸಕರು ನಾನು ಕೂಡ ಧರ್ಮಸ್ಥಳಕ್ಕೆ ಹೋಗ್ತೀನಿ ಅಂತ ಹೇಳಿದ್ದಾರೆ.
ಹ್ಞೂ
ಹೋಗಲಿ, ಇದಕ್ಕೆ ಪಕ್ಷಪಾತ ಇಲ್ಲ, ಯಾವುದೇ ಪಕ್ಷದವರಾಗಲಿ.
ಹೌದು ಹಾಂ
ಇದು ಬಹುದೊಡ್ಡ ಹಿಂದೂ ರಾಷ್ಟ್ರ ನಮ್ಮದು.
ಹೌದು.
ಇದರ ಮೇಲೆ ಭಾಳಷ್ಟು ಮೊಘಲರು, ಬ್ರಿಟಿಷ್ನವರು, ಪೋರ್ಚುಗೀಸ್ನವರು ಎಲ್ಲ ದಬ್ಬಾಳಿಕೆ ಮಾಡಿದ್ದಾರೆ.
ಅಲ್ಲ, ಬಟ್ ಬಟ್ ಆದ್ರೆ ನೀವು ಹೊರಟ ನಂತರ ಅವ್ರು ಈಗ ಎಚ್ಚೆತ್ಕೊಂಡಿದ್ದಾರಂತನಾ?
ಹೌದು, ಪ್ರಥಮವಾಗಿ ಯಲಹಂಕ ಕ್ಷೇತ್ರದ ಶಾಸಕರು ನಮ್ಮ ಆತ್ಮೀಯ ವಿಶ್ವನಾಥ್ ಅವರು ಹೊರಟರು.
ಹ್ಞೂ
ಅದಾದಮೇಲೆ ಇನ್ನು ಎಲ್ಲರೂ ಹೊರಡ್ತಾರೆ.
ಎಲ್ಲರೂ ಹೊರಡ್ತಾರೆ.
ಎಲ್ಲರೂ ಇಡೀ ರಾಜ್ಯದ ಮೂಲೆ ಮೂಲೆಯಿಂದ ಧರ್ಮಸ್ಥಳಕ್ಕೆ ಬರ್ತಾರೆ. ಧರ್ಮಸ್ಥಳದ ಪರವಾಗಿ, ಮಂಜುನಾಥನ ಪರವಾಗಿ ನಾವು ಇದ್ದೀವಿ ಅಂತ ಹೇಳ್ತಾರೆ.
ನೀವು ನೀವು ಹೇಳೋ ಪ್ರಕಾರ ಆದ್ರೆ ನೀವು ಒಂದು ಸಾವಿರಕ್ಕಿಂತ ಕಾರುಗಳು ಜಾಸ್ತಿ ಆಗುತ್ತೆ ಅನ್ಸುತ್ತೆ.
ಇಡೀ ಬೆಂಗಳೂರಿನಲ್ಲೇ ಅಷ್ಟು ಕಾರುಗಳಾಗ್ತವೆ.
ದಾಸರಳ್ಳಿ ಶಾಸಕರಾದಂಥ ಮುನ್ರಾಜ್ ಅವರ ಹೇಳಿಕೆ, ಅವ್ರು ಹೇಳ್ತಾ ಇರುವಂಥದ್ದು, ಆ ಬೆಂಗಳೂರು ಕ್ಷೇತ್ರದ ವ್ಯಾಪ್ತಿಯಲ್ಲಿ, ದಾಸರಳ್ಳಿ ಸೇರಿದಂತೆ ಬೆಂಗಳೂರು ಕ್ಷೇತ್ರದ ವ್ಯಾಪ್ತಿಯಲ್ಲಿ ಸುಮಾರು ಸಾವಿರ ಕಾರುಗಳ ಮೂಲಕ ಧರ್ಮಸ್ಥಳ ಚಲೋ, ಧರ್ಮಸ್ಥಳ ಜಾಥಾನ ಅವರ ಪರವಾಗಿ ನಾವು ರ್ಯಾಲಿ ಮಾಡೋಕ್ಕೆ ಮುಂದಾಗಿರುವಂತ ಹೇಳಿರುವಂಥದ್ದು. ಈ ಪ್ರಕರಣ ಒಂದು ರೀತಿಯಲ್ಲಿ ಇದು ರಾಜಕೀಯ ಸ್ವರೂಪದ ಜೊತೆಗೆ ಬೇರೆ ಬೇರೆ ರೀತಿಯ ಚರ್ಚೆಗಳು ಕೂಡ ಪಡಿತಾ ಇರುವಂಥದ್ದು. ವೀಕ್ಷಕರೇ.
ಹೆಚ್ಚಿನ ಸುದ್ದಿ ಅಪ್ಡೇಟ್ಗೆ ಈಗಲೇ the federal Karnataka YouTube ಪೇಜನ್ನು subscribe ಮಾಡಿ.